ಕೆಲಸ ಮಾಡ್ತಿದ್ದೀವಿ. ಎತ್ತಿನೊಳೆ ಆದಷ್ಟು ಬೇಗ ಬರಬೇಕು. ಅದಕ್ಕೆ ಹೆಚ್ಚಿನ ಅನುದಾನ ಎತ್ತಿನೊಳಗೆ ಮುಖ್ಯಮಂತ್ರಿಗಳು ಕೊಡ್ತಿದ್ದಾರೆ. ಆ ಎತ್ತಿನೊಳೆಯಿಂದ ನಮ್ಮ ಅವಿಭಜಿತ ಜಿಲ್ಲೆಗಳಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಶಿಡ್ಲಘಟ್ಟ ಮಾರ್ಕೆಟ್ಗೆ ಸರಿಸುಮಾರು 200 ಕೋಟಿವರೆಗೂ ವೆಚ್ಚ ಆಗೋದ್ರಿಂದ ಈ ಟೈಮಲ್ಲಿ ವೈಯಕ್ತಿಕವಾಗಿ ತಾಲೂಕು ಕೊಡಿ ಅಂತ, ಯಾಕೆಂದರೆ ನಮಗೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ಮುಂದಿನ ಬಡ್ಜೆಟಲ್ಲಿ ನಾವು ವೈಯಕ್ತಿಕವಾಗಿ ನಮ್ಮ ನಮ್ಮ ತಾಲೂಕಿಗೆ ಏನು ಬೇಕು ಈ ಬಡ್ಜೆಟಲ್ಲಿ ನಾವು ಪರ್ಸ್ನಲ್ ಇದಕ್ಕಿಂತ ಸರ್ ನಮ್ಗೆ ಎತ್ತಿನೊಳೆ ಮುಗಿಸ್ಕೊಡಿ, ನಮಗೆ ರೇಷ್ಮೆ ಮಾರುಕಟ್ಟೆ ಅದೊಂದು ಹೈಟೆಕ್ಗೆ ಮಾಡಿಕೊಡಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಕೇಳಿದ್ವಿ, ಅವ್ರು ಈಡೇರಿಸಿದ್ದಾರೆ. ಮತ್ತು ಈ ಕೇಬಲ್ ಕಾರು ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಏನಾಗ್ತಿದೆ ಅದು ಬೇಗ ಆಗುತ್ತೆ. ಈಗ ಮೆಟ್ರೋ ದೇವನಹಳ್ಳಿವರೆಗೂ ಬರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಸಂದರ್ಭ ನೋಡಿಕೊಂಡು ನಾನು ವೈಯಕ್ತಿಕವಾಗಿ ಶಾಸಕನಾಗಿ ಚಿಕ್ಕಬಳ್ಳಾಪುರ ಜನತೆಗೆ ಹೇಳ್ತೀನಿ, ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಮೆಟ್ರೋನ ಚಿಕ್ಕಬಳ್ಳಾಪುರಕ್ಕಂತೂ ತರ್ತೀನಿ.
ಸರ್ ಈಗ HN valley ಮೂರನೇ ಹಂತ ಶುದ್ಧೀಕರಣಕ್ಕೆ.
ಸರ್, ಇದು ಬಜೆಟ್.
ಆ ಕ್ವಶನ್ ಕೇಳೋನಿದ್ದೀನಿ ಸರ್, ನಮ್ಮೆಲ್ಲ ನೀರಾವರಿ ಮುಖಂಡರು ಕೇಳಿದ್ದಾರೆ. ನಾನು ಅದ್ರ ಬಗ್ಗೆ ಡೀಟೇಲ್ಡಾಗಿ ಅಧ್ಯಯನ ಮಾಡಿ ಸೆಷನ್ನಲ್ಲಿ ಖಂಡಿತವಾಗೂ ನಮ್ಮ ಸರ್ಕಾರದ ಗಮನ ಸೆಳೀತೀನಿ, ನಮ್ಮ ಸರ್ಕಾರದ ಮೇಲೆ ಒತ್ತಡನೂ ಹಾಕ್ತೀನಿ, ದಯವಿಟ್ಟು ನಾವು ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ. ನಾನಂತೂ ಮೂರನೇ ಹಂತದ ಶುದ್ಧೀಕರಣ ಪರವಾಗಿ ಇದ್ದೀನಿ, ಬಟ್ ಅದನ್ನು ಅಸೆಂಬ್ಲಿಯಲ್ಲಿ ರೈಸ್ ಮಾಡ್ತೀನಿ ಸರ್.
ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ಟೀಕೆಗಳು ಮಾಡ್ತಾ ಇದ್ದಾರೆ, ಯಾವುದೋ ಅನುದಾನ ಬಂದಿಲ್ಲ ಬಜೆಟಲ್ಲಿ.
ಇಲ್ಲ, ಅನುದಾನ ನೋಡಿ, ನೀವು ಒಂದು ವಿಷನ್ ಇರೋ ಬಡ್ಜೆಟ್ ಬೇಕು ನಮಗೆ. ನಾನು ಇಲ್ಲೊಂದು 20 ಕೋಟಿ 10 ಕೋಟಿ ಅನೌನ್ಸ್ ಮಾಡ್ಕೊಂಡ್ಬರೋದು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ನಾನೀಗ 25 ಕೋಟಿ ರೂಪಾಯಿ CM ಅವರು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್. PWDಯಿಂದ ನನಗೊಂದು 60 ಕೋಟಿ ಬಂದಿದೆ, ಇನ್ನೊಂದು 45 ಕೋಟಿ ಬಂದಿದೆ, ಅದು ಇಡೀ. ಈಗ ನಂಗೆ ನಗರೋತ್ಥಾನದಲ್ಲಿ ಒಂದು 40 ಕೋಟಿ ವಾಪಸ್ ಹೋಗಿತ್ತು, ಬಟ್ ಅದು ಮತ್ತೆ ವಾಪಸ್ ತೊಗೊಂಬಂದಿದ್ದೀನಿ. ಈಗ ಮೊನ್ನೆ ಒಂದು 25 ಕೋಟಿಯಲ್ಲಿ 130 ಹಳ್ಳಿಗಳಿಗೆ ವಾಟರ್ ಫಿಲ್ಟ್ರು, ಮಂಚನಹಳ್ಳಿ ಬಸ್ ಸ್ಟಾಪ್ಗೆ 2 ಕೋಟಿ ಹಾಕಿದ್ದೀನಿ. ಮತ್ತು ಕಂದ್ವಾರ ಬಾಗಿಲಿಂದ ಕಂದ್ವಾರ್ಗೆ ಆ ರಸ್ತೆಗೆ 10.5 ಕೋಟಿ ಹಾಕ್ತಾ ಇದ್ದೀನಿ. ಅಂದರೆ ಇವೆಲ್ಲ ನಾನು ಮಾಡ್ತಾ ಇರೋದ್ರಿಂದ ನಾನು ಹೆಚ್ಚಿನ ಅನುದಾನ ಇದೆ. ನಾನು ವೆರಿ ಸೂನ್ ನಾನದು ಟೆಂಡರ್ ಎಲ್ಲ ಆಗಿದ ತಕ್ಷಣ ನಾನು ಯಾವ್ಯಾವ ರೋಡ್ಗೆ ಎಷ್ಟೆಷ್ಟು ದುಡ್ಡು ಹಾಕಿದ್ದೀನಿ ಅಂತ ಪಾಂಪ್ಲೆಟ್ ಹಾಕಿ ಜನಕ್ಕೆ ತಲುಪಿಸ್ತೀನಿ ಸರ್.
ಸರ್, ಅಧಿವೇಶನದಲ್ಲಿ ಬಿಜೆಪಿ ಅವರು ಜೈ ಶ್ರೀರಾಮ್ ಹೋಗಿದ್ರು, ನೀವು ಜೈ ಜೈ ಭೀಮ್ ಅಂತ ಹೋಗಿದ್ರಿ.
ಹಾಂ
ಈ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾರೆ ಈ ಒಂದು ಬೆಳವಣಿಗೆ?
ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ BJP ಅವ್ರಿಗೆ, ದಯವಿಟ್ಟು ಧರ್ಮನ ತರಬೇಡಿ. ನಾನು ಹೇಳ್ತೀನಿ, ಎಲ್ರಿಗೂ ನಮಗೆ ದೇವ್ರ ಮೇಲೆ ಭಕ್ತಿ ಇದೆ. ನಮ್ಮಂಥ ಹಿಂದುಳಿದವ್ರಿಗೆ ಶ್ರೀರಾಮನು ದೇವ್ರೆ, ಅಂಬೇಡ್ಕರು ದೇವ್ರೆ, ಶ್ರೀರಾಮನು ದೇವ್ರೆ, ಅಂಬೇಡ್ಕರು ದೇವ್ರೆ. ನನ್ನಂಥ ಹುಡುಗನಿಗಂತೂ ಅಂಬೇಡ್ಕರೇ ದೇವರು. ಅವ್ರ ಆಶೀರ್ವಾದದಿಂದನೇ ನಾನು MLA ಆಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ಯಾವತ್ತು ಹೇಳ್ತೀನಿ, ಜೈ ಭೀಮ್ ಅಂತ. ನಾನು ಶಿಡ್ಲಘಟ್ಟ ಸರ್ಕಲಲ್ಲಿ ಅಂಬೇಡ್ಕರ್ ಅವ್ರ ವಿಗ್ರಹ ನಿಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಅದು ಮಾರ್ಚ್ ಅಥವಾ ಏಪ್ರಿಲ್ಗೆ MG road ವಿಸ್ತರಣೆ ಆಗ್ತಿದೆ. ಅದಾಗಿದ ತಕ್ಷಣ ಶಿಡ್ಲಘಟ್ಟ ಸರ್ಕಲ್ ಆ ಕಡೆ ಒಂದು ಸ್ಥಳ ಗುರುತಿಸಿ ಒಂದು ದೊಡ್ಡ ಅಂಬೇಡ್ಕರ್ ವಿಗ್ರಹನ ನಾನು ಅಲ್ಲಿ ನಿಲ್ಲಿಸ್ತೀನಿ. Thank you so much sir.
ಇದು ಸರ್, ಇದು ಮತ್ತೆ ಬಿಜೆಪಿ ಫೈರ್.